November ಕ್ರಾಂತಿನೋ ಅಕ್ಟೋಬರ್ ಕ್ರಾಂತಿನೋ ಒಟ್ಟಿನಲ್ಲಿ ಅಧಿಕಾರ ಹಸ್ತಾಂತರದ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದ್ದಾವೆ, ಚರ್ಚೆಗಳು ನಡೀತಾ ಇದ್ದಾವೆ. ಕಾಂಗ್ರೆಸ್ ನಾಯಕರು ಯಾರೂ ಈ ವಿಷಯದ ಬಗ್ಗೆ ಹೇಳಿಕೆಗಳನ್ನು ಕೊಡಬಾರ್ದು, ಹೇಳಿಕೆ ಕೊಟ್ಟರೆ ನೋಟಿಸ್ ಕೊಡ್ತೀವಿ ಅಂತ ಕೆಪಿಸಿಸಿ ಎಚ್ಚರಿಕೆ ಕೊಟ್ಟಿದೆ. ಕೆಪಿಸಿಸಿ ಅಧ್ಯಕ್ಷರೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಲ್ಲಿ ತನಕ 4 ಜನರಿಗೆ ನೋಟಿಸ್ ಕೊಟ್ಟು ಆಗಿದೆ. DK Shivakumar ಅವರು ಹೇಳಿದ್ರು, ನನ್ನ ಪರವಾಗಿ ಮಾತಾಡಿದ್ರು ಪಕ್ಷಕ್ಕೆ ವಿರುದ್ಧ, ಸಿದ್ದರಾಮಯ್ಯನವರ ಪರವಾಗಿ ಮಾತಾಡಿದ್ರು ಪಕ್ಷಕ್ಕೆ ವಿರುದ್ಧ ಅಂತ. ಬಸವರಾಜ ರಾಯರೆಡ್ಡಿ ಅವರು ಅದರ ಬಗ್ಗೆ ತಲೆ ಕೆಡಿಸ್ಕೊಂಡ ಹಂಗಿಲ್ಲ. ಸಿದ್ದರಾಮಯ್ಯನವರೇ 5 ವರ್ಷಕ್ಕೆ ಸಿಎಂ, DK Shivakumar CM ಆಗೋದಕ್ಕೆ ನನ್ನ ವಿರೋಧ ಇಲ್ಲ, ಆದರೆ ಸದ್ಯಕ್ಕೆ ಆ ಪ್ರಶ್ನೆ ಉದ್ಭವಿಸೋದಿಲ್ಲ ಅಂತ. ನಾನು ಕೂಡ ಮುಖ್ಯಮಂತ್ರಿ ಸ್ಥಾನದ ಆಕಾಂಕ್ಷಿ ಅಂದಿದ್ದಾರೆ ಬಸವರಾಜ ರಾಯರೆಡ್ಡಿ. ನವೆಂಬರ್ ನಂತರ ಸಚಿವ ಸಂಪುಟ ವಿಸ್ತರಣೆ ಆಗಬಹುದು, ಹೊಸಬರಿಗೆ ಅವಕಾಶ ಕೊಡುವ ಹಿನ್ನೆಲೆಯಲ್ಲಿ ವಿಸ್ತರಣೆ ಆಗಬಹುದು, ನಾನ್ಯಾರು ಹೇಳೋದಕ್ಕೆ ಅಂದ್ರು. ಅದರ ಜೊತೆಗೆ ರಾಷ್ಟ್ರ ರಾಜಕಾರಣದ ಮಾತು ಬಂತು. ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗಲಿ ಅಂತ ಕಾಯ್ತಾ ಇದ್ದೀನಿ, ರಾಹುಲ್ ಗಾಂಧಿ ಅವರು ಆಗಲಿ, ಆಗಬಾರದು ಅಂತ ನಾ ಹೇಳಿಲ್ಲ, ಯಾರಾಗಬೇಕು ಅನ್ನೋ ತೀರ್ಮಾನ ಪಕ್ಷಕ್ಕೆ ಬಿಟ್ಟಿದ್ದು. ಕೇಳಿಸ್ಕೊಳ್ಳಿ ಒಮ್ಮೆ.
ಅದಕ್ಕೆ ಇಲ್ಲಿ ಸಿದ್ದರಾಮಯ್ಯನವರು 5 ವರ್ಷ ಅವ್ರನ್ನ ಆಯ್ಕೆ ಮಾಡಿದ್ದೇವೆ ಅಂತ ಹೇಳಿದೆ ನಾನು. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ನಂದು ಏನು ವಿರೋಧ ಇಲ್ಲ, ಆದ್ರೆ ಈಗ ಸದ್ಯಕ್ಕೆ ಆ ಪ್ರಶ್ನೆ ಉದ್ಭವಿಸೋದಿಲ್ಲ ಅಂತ ಅವರೇ ಹೇಳಿದ್ದಾರೆ. ನಾನು ಆಗ್ಲಿ, ನಾನೇನು ಕಮ್ಮಿ ಇದ್ದೇನಾ? ಈ ನಾ ಏನಾರ ಮಾತಾಡಿ DK Shivakumar ಅವರು ನೋಟಿಸ್ ಕೊಡ್ತಾರೆ ನನಗೂ.
ಅವರ ಹೇಳಿ ಇಬ್ಬರು MLA notice ಕೊಟ್ಟಾರ, ಮತ್ತೆ ಕೇಳಿ ದಿನ ದಿನ
ನೋಡಿ, ನವೆಂಬರ್ ನೋಡಪ್ಪ, ನವೆಂಬರ್ ಕ್ರಾಂತಿ ಬಗ್ಗೆ ನಾನು ಓದಿಲ್ಲ.
ದಿನ ದಿನ ಯಾಕೆ?
ನವೆಂಬರ್ ಕ್ರಾಂತಿ ಬಗ್ಗೆ ನಾನು ಹಿಸ್ಟ್ರಿ ಓದಿದ್ದೇನೆ. I read history. There is a French revolution ಬಗ್ಗೆ ಓದಿದ್ದೀನಿ, ರಷ್ಯನ್ ರೆವಲ್ಯೂಷನ್ ಬಗ್ಗೆ ಓದಿದ್ದೀನಿ. There is no particular November revolution.
ಆಗ್ಬಹುದು. ಈಗ ನಾನು ಯಾರನ್ನು ಹೇಳಲಿಕ್ಕೆ? ನವೆಂಬರ್ನಲ್ಲಿ 2.5 ವರ್ಷ ಆಗ್ತದೆ ಮತ್ತು ಹೊಸಬ್ರಿಗೂ ಸ್ವಲ್ಪ ಚಾನ್ಸ್ ಸಿಗಲಿ. CM is party is thinking to reshuffle. It may happen, might be November, might be ರಿಸಫಲ್ನಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಪಾರ್ಟಿ ತೀರ್ಮಾನ ಆಗಲಿ, ಏನು ತಪ್ಪಿದೆ? 2.5 ವರ್ಷ ಇವರು ಎಂಜಾಯ್ ಮಾಡಿದ್ರೆ ಇನ್ನೊಂದು 2.5 ವರ್ಷ there are capable MLAs who can run the government. ಆದ್ರೆ ತಪ್ಪೇನಿಲ್ವಲ್ಲ. ನಾನು ಅವ್ನು ಪ್ರೈಮ್ ಮಿನಿಸ್ಟರ್ ಆಗಲಿ ಅಂತ ಕಾಯ್ತಾ ಇದ್ದೀನಿ ಬೋಲ್ಡ್ ಆಗಿ. ಅವರು ಆಗಲಿ, ನಾ ಏನು ಅವ್ರು ಆಗಬಾರ್ದು ಅಂತ ಹೇಳಿಲ್ಲ. ನಾನು ನೋಡಿ, ಯಾರು ಆಗಬೇಕು ಅನ್ನೋದು ತೀರ್ಮಾನ ಪಕ್ಷಕ್ಕೆ ಬಿಟ್ಟಿದ್ದು. ಯಾಕೆ ಹಿಂದೆ ಗಾಂಧಿ ಫ್ಯಾಮಿಲಿ ಸ್ಯಾಕ್ರಿಫೈಸ್ ಮಾಡಲಿಲ್ವಾ? ಮನಮೋಹನ್ ಸಿಂಗ್ ಅವ್ರಿಗೆ ಕೊಡ್ಲಿಲ್ಲ? Who knows, they may sacrifice.
ಇದರೊಂದಿಗೆ ಇವತ್ತಿನ Party Rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.